Hello everyone, welcome back to my channel. So ಈ ಒಂದು vlog ಒಂದು ದಿನದ vlog ಆಗಿರಲ್ಲ. So 4 to 5 days I think ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡಿ ಒಂದು vlog ಅಂತ ಹಾಕಿದ್ದೀನಿ. I hope ನಿಮಗೆಲ್ಲ ಈ vlog ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ.
ಅಲ್ಲ, ನೀವು 10 ಗಂಟೆಗೆ ಬರ್ತೀನಿ ಅಂದವರು 12 ಗಂಟೆಗೆ ಬಂದಿದ್ದೀರಲ್ಲ, ಇದು ಸರಿನಾ ಇದು?
ತಂಗಿ ಕಣಮ್ಮ.
ಹ್ಮ್?
ಹಾಯ್ ಸಿಹಿ.
ನನ್ನ ಮಗ್ಳಿಗೆ ನೋಡಿ, ನಾನು ಸ್ನಾನನೂ ಮಾಡಿಸಿಲ್ಲ ಇನ್ನು. ಈಗ ಮಾಡಿಸ್ಬೇಕು. ನೀವೇ ಮಾಡ್ಕೊಳ್ಳೋದ ಈಗ?
ಸಾನು.
ಹಾಯ್. ಇವಾಗ ಬಂದು
ತೋರ್ಸೆ.
ಏನ?
ಎಲ್ಲಿ ಏನಾಯ್ತು ನಿಂಗೆ?
ಇದೇನೂ ಆಗಿಲ್ಲ. ತೋರಿಸ್ತೀನಿ ತಡಿ, ನೋಡ. ಹ್ಞೂ, ಮಡ್ಚಾಕ್ದೆ. ಇಲ್ಲಿ ನೋಡಿ, ಮಕ್ಕಳನ್ನ ಇಲ್ಲಿ ಬಿಟ್ಬಿಟ್ಟು.
ರಸಂ ರಶ್ಮಿ, ಲಕ್ಷ್ಮೀದು ರಸಂ ರೆಡಿ ಆಯ್ತು ಅಂತೀನಿ.
ಇಲ್ಲಿ ಏನೋ ಒಂದು ಲಕ್ಷ್ಮಿ ಅವ್ರದ್ದು ಫೋಟೋ ಶೂಟ್ ನಡೀತಿದೆ. ಓ, ಏನು?
ನಂದು ಓಪನ್ ಆಗ್ಬಿಟ್ಟಿರುತ್ತೆ.
ಇಲ್ಲ ಕಣ್. ಎಗ್ ಇದು ಲಕ್ಷ್ಮಿ ಸ್ಪೆಷಲ್, ಇದು ಚಿಕನ್ ಗ್ರೇವಿ. ಚಿಕನ್ ಗ್ರೇವಿ ಮತ್ತೆ ಇದು ಕಬಾಬ್. ಮತ್ತೆ ಪರೋಟ ಸುಡಬೇಕು. ಸುಟ್ಟು ಆಮೇಲೆ ನಾವು ಇನ್ನು ಸ್ವಲ್ಪ ಲೇಟ್ ಆಗುತ್ತೆ ತಿನ್ನೋದು. ಸೊ ಹೊರಗಡೆ ಏನೋ ಫೋಟೋ ಶೂಟ್ ಮಾಡ್ತಿದ್ದಾರೆ. ಇಲ್ಲಿ ಫೋಟೋ ಶೂಟ್ ಮಾಡೋಕ್ಕೆ ಎಲ್ಲ ರೆಡಿ ಆಗ್ತಿದ್ದಾರೆ ಇವರು. ಇಲ್ಲಿ ನೋಡಿ, ಹಿಂಟ್ ಇದು. ಏನಂತ ಗೊತ್ತಾಗ್ಬೇಕು ಡೀಟೇಲ್ ಆಗಿ ಅಂತ.
ನೋಡೋಣ, ಅದೊಂದು ಟೇಕ್ ತಗೊಳ್ಳೋಣ. ಬಾಯ್ಲಿ ನೀನು.
ಮಾಡಿದ್ಯಾ?
ಆಯ್ತು, ಹಾಕು ನೀನ್ ಬಂದು. ನೀನ್ ಸುಮ್ನೆ ಹಿಂಗ್ ಹಾಕ್ಬಿಟ್ಟು.
ನೋಡಿ ಗೈಸ್, ನಾವು ಇವಳಿಗೋಸ್ಕರ ಏನೇನೆಲ್ಲ ಮಾಡ್ತಿದೀವಿ. ರೈನ್ಬೋ ಕಲಾಗೆ ಸಪೋರ್ಟ್ ಮಾಡಿ, ಆಯ್ತಾ ಎಲ್ಲ.
ಸೊ ಗೈಸ್, ಈ ಫೋಟೋಶೂಟೆಲ್ಲ ಏನಂತ ಅಂದರೆ, ನಿಮ್ಗೆ ಆಲ್ರೆಡಿ ನನ್ನ ಫ್ರೆಂಡ್ ಲಕ್ಷ್ಮಿ ಯಾರಂತ ಗೊತ್ತಿರುತ್ತೆ, ನನ್ನ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೀವು ನೋಡಿದರೆ. ಸೊ ಲಕ್ಷ್ಮಿ ಒಂದು ಹೊಸ ವೆಂಚರ್ನ ಸ್ಟಾರ್ಟ್ ಮಾಡ್ತಿದ್ದಾಳೆ. ಅದು rainbow kala ಅಂತ ಒಂದು art and embroidery type of ವರ್ಕ್ನ ಅವಳು ಮಾಡ್ತಿದ್ದಾಳೆ ಆ್ಯಂಡ್ ಹೂಪ್ ವರ್ಕ್ಸ್ ಎಲ್ಲ ಮಾಡ್ತಾಳೆ ಎಂಬ್ರಾಯ್ಡ್ರಿಲಿ. ಸೊ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅವಳು rainbow kala ಪೇಜ್ನ ಓಪನ್ ಮಾಡಿದ್ದಾಳೆ. ಸೊ ನೀವು ಚೆಕ್ಔಟ್ ಮಾಡಿ. ಆ್ಯಂಡ್ ವರ್ಕ್ ಸಖತ್ತಾಗಿ ಮಾಡ್ತಾಳೆ. ಆ್ಯಂಡ್ ನಿಮಗೂ ಯಾರಿಗಾದರೂ ನಿಮ್ಮ ಲವ್ಡ್ ಒನ್ಸ್ಗೆ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಗಿಫ್ಟ್ ಮಾಡಬೇಕು ಅಂದರೆ ಇದು ಒಂದು ಒಳ್ಳೆ ಆಪ್ಷನ್.
ಪಾಪ ನನ್ನ ಮಗಿಗೆ ತಲೆಯೆಲ್ಲ ಹೆಂಗಾಯ್ತು.
ಎದ್ರೋಯ್ತು ಪಾಪ ಅದು. ಒಳಗಿರೋ ಮಗ ವಿಡಿಯೋ ಆನ್ ಮಾಡಿರ್ಬಾರ್ದು, ಇವಾಗ ಸಕ್ಕತ್ತಾಗಿರುತ್ತೆ.
ಏ ಬಿಸಿ ಒದ್ರ ಬೈಲಿ, ಇದೆಲ್ಲ ಬಾಯಿ ಗೊಟ್ಟಾಗೋದಿಲ್ಲೇ ಬಿಸಿ. ಆಮೇಲೆ ಮಾಡುವೆ ಬೈಲಿ. ಪಾಪ ನಾನಲ್ಲಿ ಸೈಕಲ್ದಾದ್ರೂ ಹಾಕ್ಬೋದಾಗಿತ್ತು ಕಣೆ, ನಿಮ್ಮ ಮಾಸ್ಕ್ ಕಟ್ಕೊಂಡು.
ನೀನ್ ಬೆಚ್ಬಿಟ್ಟಿದ್ಯಾ?
ಹೋಗ್ಲಿ ಬಿಡು.
ಏ, ಚೆನ್ನಾಗಿ ಬಂದ ಬಿಡು. ಅದೇ ಅವಳು ಬೆಚ್ಚ ಹಾಕು.
ಇಲ್ಲಿ ನೋಡಿ ಗೈಸ್, ಇವಳು ಮೊಟ್ಟೆನ ಹೆಂಗ್ ತಿಂತಿದ್ದಾಳೆ ಅಂತ. ಏ, ಈ ಕಡೆ ತಿರ್ಗೆ. ಏ ನೋಡೆ, ಏ ಒಂದ್ ಪೋಸ್ ಕೊಡಪ್ಪ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಲೇ ಬಿಸಿ, ನಂಗೊಂದು ಹೆಲ್ಪು ಕಣೆ, ಒಂದು ಸ್ಪೂನ್ ಮತ್ತೆ ಒಂದು ಗ್ಲಾಸ್ ಕೊಡೋಳು. ನೀರು ಕುಡಿಸ್ತೀನಿ, ನೀರು ಕುಡಿತಾ ಇಲ್ಲ.
ಇವಳು ನೋಡಿ, ಕಪ್ ಕೇಕ್ ತಿಂತಾಳೆ, ಮೊಟ್ಟೆ ತಿನ್ನು ಅಂದ್ರೆ.
ಗೊತ್ತಲ್ಲ ಅವಳಿಗೆ ಎನಿ ಟೈಮ್.
ಸ್ಪೂನಾ? ಯಾಕೆ ಸ್ಪೂನು?
ಮತ್ತೆ ಒಂದು ಗ್ಲಾಸ್ ನೀರು ಕುಡಿಸ್ತೀನಿ.
ಡಿಂಪು. ಹಲೋ. ಸೊ ಬೆಳಗ್ಗೆಯಿಂದ ಅದೇ ನಾನು ಹೇಳ್ದಂಗೆ ಲಕ್ಷ್ಮಿದು ಒಂದಷ್ಟು ಫೋಟೋ ಶೂಟ್ ಮಾಡಬೇಕಿತ್ತು. ಅದು ಏನು ಫೋಟೋ ಶೂಟ್, ಅವಳು ಒಂದು ಹೊಸ ವೆಂಚರ್ನ ಸ್ಟಾರ್ಟ್ ಮಾಡ್ತಿದ್ದಾಳೆ. ಅದ್ರದ್ದು ನೇಮ್ ಆ್ಯಕ್ಚುಲಿ ನಾನು ಈ ವ್ಲಾಗ್ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ಅವಳು ಆಲ್ರೆಡಿ ಪೇಜ್ ಓಪನ್ ಮಾಡಿರ್ತಾಳೆ ಅಂತ ಅನಿಸುತ್ತೆ. ಸೊ rainbow kala ಅಂತ ಹೇಳಿ ಅದು ಅವಳದು ಒಂದು embroidery and art type of page ಅದು. ಸಖತ್ ಡೆಡಿಕೇಟೆಡ್ ಆಗಿ ತುಂಬ ಚೆನ್ನಾಗಿ ಅವಳು ಅವಳ ಒಂದು ಆ ಪ್ಯಾಷನ್ನ ಏನು ಅವಳ ನಿಮಗೆ ಗೊತ್ತಾಗುತ್ತೆ. ಅಂದರೆ ನೀವು ಹೋಗಿ ಆ ಪ್ರೊಫೈಲ್ನ ಚೆಕ್ ಮಾಡಿ ನೋಡಿ. ಆ್ಯಂಡ್ ನಿಮಗೂ ಯಾರಿಗಾದರೂ ಟೀ ಶರ್ಟ್ಸ್ ಮೇಲೆ ಎಂಬ್ರಾಯ್ಡ್ರಿ ಪ್ರಿಂಟ್ಸ್ ಅಥವಾ ಹ್ಯಾಟ್ ಮೇಲೆ ಪ್ರಿಂಟ್ಸ್ ಅಥವಾ ಕಸ್ಟಮೈಸ್ಡ್ ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಆ್ಯನಿವರ್ಸರಿಗೆ ನಿಮ್ಮ ಪಾರ್ಟ್ನರ್ಸ್ಗೆ ಗಿಫ್ಟ್ ಕೊಡೋಕ್ಕಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾಳೆ. ನೋಡಿ, ಆ ಪೇಜ್ನ ಫಾಲೋ ಮಾಡಿ. ನಿಮಗೂ ಇಷ್ಟ ಆದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನನ್ನ ಕಡೆಯಿಂದ ನನ್ನ ಸಬ್ಸ್ಕ್ರೈಬರ್ಸ್ ಆದರೆ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾಳೆ, ಓಕೆನಾ ಸಿಹಿಮಾ? ಆ್ಯಂಡ್ ಇಲ್ಲಿ ಬಂದರು ನೋಡಿ ಗೈಸ್.
ಇಷ್ಟೋ ತನಕ ನೀನ್ rainbow kala ಬಗ್ಗೆ ಹೇಳ್ತಿದ್ದೆ ನಾನು. ನೋಡಿ, ಇವಾಗ ಟ್ಯೂಷನ್ ಮಾಡಿ ಟ್ಯೂಷನ್ ಮುಗಿಸ್ಬಿಟ್ಟು ಬಂದಿದ್ದಾಳೆ ಇವಳು. ಭೂಮಿಕಾ ಅವರು ಹೋದ್ರು. ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತ. ಇವತ್ತು ಶನಿವಾರ ಮತ್ತು ಹುಣ್ಣಿಮೆ ಇರೋದ್ರಿಂದ ಸಖತ್ತು ರಶ್ ಇದೆ. ನಾವು ಯೂಶ್ವಲಿ ಇವರಿಬ್ಬರಿಗೆ ತಾಯ್ತ ಏನಾದರೂ ಹಾಕ್ಸ್ಬೇಕಂದ್ರೆ ಇಲ್ಲಿಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ತಾಯ್ತ ಹಾಕ್ಸೋದು. ಸೊ ಸುಮಾರು ದಿನ ಆಗಿತ್ತು ಹಾಕ್ಸಿ. ಸೊ ಹಂಗಾಗಿ ಇವತ್ತು ಒಳ್ಳೆ ದಿನ ಅಂತ ಬಂದ್ವಿ. ಇವಳು ಇದ್ದಾಳಲ್ಲ, ಇವಳು ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಬಿಡ್ತಿಲ್ಲ. ಈ ಆಟ ಸಾಮಾನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕರ್ಕೊಂಡೋಗು ಕರ್ಕೊಂಡೋಗು ಅಂತಾಳೆ. ಸಿರಿ ಸಿರಿ, ನೀನು ಅವತ್ತು ನಗ್ತಲ್ಲ ಹಂಗೆ ನಕ್ಕು ಸಿರಿ. ಎಷ್ಟೊಂದು ಜನ ನನ್ಗೆ ಕೇಳ್ತಿದ್ರು. ಬಾಬಾ ಬಾಬಾನಾ? ಹ್ಞೂ ಹ್ಞೂ, ನಮಸ್ಕಾರ ಮಾಡ್ಕೊಳ್ಳೋದು ಹಂಗೆ. ಹ್ಞೂ ಸರಿ.
ಸೊ ಗಾಯ್ಸ್, ಇದು ಡೇ 3. ಹುಣ್ಣಿಮೆ ಆಗಿದ್ದ ನೆಕ್ಸ್ಟ್ ಡೇ ಬೆಳಗಿನ ಜಾವ 3:30ಯಿಂದ 4:30ಗೆ. ನಾನು ಯೂಶ್ವಲಿ ಪ್ರತಿ ತಿಂಗಳು ಹುಣ್ಣಿಮೆ ಅಮಾವಾಸ್ಯೆ ದಿನ ನೆಕ್ಸ್ಟ್ ಡೇ ಏನಿರುತ್ತೆ ಆವಾಗ 3:30ಯಿಂದ 4:30 ಬೆಳಗಿನ ಜಾವದಲ್ಲಿ ವೈಬ್ರೇಷನ್ ಹೈ ಇರುತ್ತೆ. ಸೊ ಆವಾಗ ನಾವು ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಮಾಡಿದ್ರೆ ಅದು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಹಂಗಾಗಿ ನಾನು 3:30ಗೆ ಎದ್ದು ನನ್ನ ಮ್ಯಾಜಿಕ್ ರಾಕ್ನ ಇಟ್ಕೊಂಡು ಚಾರ್ಜ್ ಮಾಡಿ ನಾನು ಮ್ಯಾನಿಫೆಸ್ಟೇಷನ್ ಗ್ರ್ಯಾಟಿಟ್ಯೂಡ್ ಮಾಡಿ ಬರೀತಿದ್ದೀನಿ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಅದ್ರ ಬಗ್ಗೆ ಆ್ಯಂಡ್ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಆ್ಯಂಡ್ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಕೂಡ ಮಾಡಿ ಕೇಳ್ತಿದ್ರು ಅದ್ರ ಬಗ್ಗೆ ಹೇಳಿ ಅಂತ. ಸೊ ಕಾಮೆಂಟ್ ಮಾಡಿ ನೋಡೋಣ, ನಿಮಗೂ ಯಾರಿಗಾದ್ರೂ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ. ಸೊ ನಾನು ನನಗೆ ಎಷ್ಟಾಗುತ್ತೆ ಅಷ್ಟು ನಿಮಗೆ ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಗೈಸ್, ನಾನು ಗ್ರ್ಯಾಟಿಟ್ಯೂಡ್ ಎಲ್ಲ ಬರೆದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡಿ ಒಂದು 6 ಹಾಗೆ ನಾನು ಸುನಿ ಮತ್ತು ಪಾಪು ಮನೆಗೆ ಹೋಗ್ತಿದ್ದೀವಿ, ಮಮ್ಮಿ ಮನೆಗೆ. ಅಲ್ಲಿ ಸಿಹಿನ ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು, ಯಾಕಂದರೆ ನೆಕ್ಸ್ಟ್ ಡೇ ನಾನು Hyderabadಗೆ ಹೊರಡಬೇಕಿತ್ತು ಫ್ಯಾಮಿಲಿ ಜೊತೆ. ಸೊ ಅದಕ್ಕೆ ತತ್ಕಾಲಲ್ಲಿ ಟಿಕೆಟ್ನ ಬುಕ್ ಮಾಡಿಸ್ಬೇಕಿತ್ತು. ಸೊ ಇನ್ನೂ ಕನ್ಫರ್ಮ್ ಇಲ್ಲ ಟಿಕೆಟ್ ಸಿಗುತ್ತಾ ಇಲ್ವಾ ಅಂತ. ಸೊ ತತ್ಕಾಲಲ್ಲಾಗಿರೋದ್ರಿಂದ ಸೊ ಅರ್ಲಿ ಮಾರ್ನಿಂಗ್ ಹೋಗಿ ನಾವು ಫಾರ್ಮ್ ತೊಗೊಂಬಂದು ಫಿಲ್ ಮಾಡಿ ಮತ್ತೆ 11ಗೆ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು. ಸೊ ಹೋಗಿ ಫೈನಲಿ ಟಿಕೆಟ್ ಸಿಕ್ತು.
ಟಿಕೆಟ್ ಸಿಕ್ತು, ಟಿಕೆಟ್ ಸಿಕ್ತು. Going to Hyderabad.
So guys, ನಾವು Hyderabad ಗೆ ಹೋಗ್ತಿರೋ ರೀಸನ್ ಏನಂದರೆ, ಅಲ್ಲಿ ನಮ್ಮ ಅಕ್ಕನ ಮನೆ ಇದೆ. ಸೊ ಅಕ್ಕನ ಮನೆಗೆ ಹೋಗಿ ಅವರು ನೋಡ್ದಂಗೆ ಆಗುತ್ತೆ ಆ್ಯಂಡ್ ಅಲ್ಲೇ ನಿಯರ್ ಬೈ ಟೂರಿಸ್ಟ್ ಪ್ಲೇಸಸ್ ಏನಿದೆ ಅದನ್ನೆಲ್ಲ ನೋಡ್ಕೊಂಬಂದಂಗೂ ಆಗುತ್ತೆ ಅಂತ ಹೇಳಿ ಹೋಗ್ತಿದ್ದೀವಿ. ಸೊ ನಾವು ಯಾರೆಲ್ಲ ಹೋಗ್ತಿದ್ದೀವಿ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವ್ಲಾಗ್ Hyderabad vlog ಬರುತ್ತೆ, ಅದರಲ್ಲಿ ನೀವೆಲ್ಲ ನೋಡ್ಬೋದು. ಸೊ ಹಂಗಾಗಿ ಸಿಹಿ ಸಿರಿದು ನಂದು ಎಲ್ಲ ಲಗೇಜ್ನ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸುನಿ ಬರ್ತಿಲ್ಲ, ಯಾಕಂದರೆ ಅವರು ಆಫೀಸ್ಗೆ ಹೋಗಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಸಿಹಿ ಸಿರಿದು ಮತ್ತು ನಂದು ಲಗೇಜ್ ಏನೇನು ಪ್ಯಾಕ್ ಮಾಡಬೇಕು ಅದನ್ನೆಲ್ಲ ನೀಟಾಗಿ ಎತ್ತಿಡ್ಕೊತಾ ಇದ್ದೆ. ಆ್ಯಂಡ್ ಸಿಹಿ ಸಿರಿದು ಲಗೇಜ್ ಹೋಗೋ ಮೊಮೆಂಟ್ವರೆಗೂ ಅದು ಇದು ಇರ್ತಾನೆ ಇರ್ತಿತ್ತು, ಏನಾದರೂ ಒಂದು ಮರೀತಿದ್ದೆ. ಸೊ ನಾನು ಮಧ್ಯಾಹ್ನ ಅಷ್ಟರಲ್ಲೇ ಲಗೇಜ್ ಪ್ಯಾಕ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಿದ್ದೆ, ಯಾಕಂದರೆ ಇವತ್ತು ನನ್ನ ಫ್ರೆಂಡ್ ಬರ್ಡೇ ಇತ್ತು. ಸೊ ಸೆಲೆಬ್ರೇಟ್ ಮಾಡೋದಕ್ಕೆ ಮೈಸೂರಿಗೆ ಹೋಗ್ತಿದ್ವಿ.
ಹಾಯ್ ಸಾಗರಣ್ಣ, ಅನಿ ಅಣ್ಣ, Suhas bro, Hi.
Hi Lavanya Sunil vlog. ತಿರ್ಗಕ್ಕಾಗಲ್ಲ bro.
ನೋಡಿ ಗೈಸ್, ನಾವು ಯಾವ ತರ ಹೋಗ್ತಿದೀವಿ. ಸಿಂಚು ಬರ್ಡೇ ಗರ್ಲ್ಗೆ ಹ್ಯಾಪಿ ಬರ್ಡೇ. ಎಲ್ಲ ಒಂದ್ಸತಿ ವಿಶ್ ಮಾಡ್ಬಿಡಿ. Happy birthday to you, happy birthday to you.
Sinchu audio ಬರ್ತಾ ಅಣ್ಣ.
ಏನು ಸುನಿಲ್,
ಅವನಂತೂ ಮೂಗ, ಬ್ಲಾಗಲ್ಲೆಲ್ಲ ಮೂಗ ಅವನು.
ಸಿಂಚು ಬರ್ತ್ಡೇ ವ್ಲಾಗ್. ಅಲ್ಲಿ ಅಲ್ಲಿ ಆಗ್ಲೇ ಮುಖ ಮುಚ್ಕತ್ತವನ್.
ಅಲ್ಲಿ ಅಲ್ಲಿ ಅಣ್ಣನ ವಿಡಿಯೋ ಮಾಡು ಹೀರೋ ತರ.
ನನ್ನ ಯಾಕೆ ಇಟ್ಕೊಂಡು ಮಾಡಿದ್ಯಾ?
ಇಲ್ಲಿ ನಾವು ನಿಮ್ಮ
ನಿನ್ನಲ್ಲ ಕಣೆ.
ಎಲ್ಲಿಗೆ ಬಂದಿದ್ದೀವಿ ಸುಹಾಸ್ ಅಣ್ಣ?
ಗ್ರೂಪ್ ಅಲ್ಲಿ ಈ ತರ ಮೂಗ್ರು ಇದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಹಾಕು.
ಈ ತರ
ಈ ತರ ಮುಖ ಮುಚ್ಕೊಳ್ಳೋದು ಆ ತರ ಇದ್ರೆ ನಿಮ್ ಗ್ರೂಪ್ ಅಲ್ಲಿ ಯಾರಿಗೂ ಶೇರ್ ಮಾಡಿ ಅಂತ ಹಾಕು, ಅವಾಗ ತುಂಬಾ ಶೇರ್ ಆಗುತ್ತೆ.
ಶೇರ್ ಮಾಡಿ.
ಇಲ್ಲ, ಎಲ್ಲಾ ಗ್ರೂಪಲ್ಲೂ ಒಬ್ರು ಶೈ ಅವ್ರು ಇರ್ತಾರೆ ಕ್ಯಾಮ್ರಾಗೆ.
ಇರ್ತಾರೆ ಎಲ್ಲಾ ಗ್ರೂಪ್ ಅಲ್ಲಿ ಇರ್ತಾರೆ.
ಹೋಯ್ತಿರೋದು 4 ಗಂಟೆ.
ಫೋನ್ ಮಾಡಿದಾಗ್ಲೇ
ಅಣ್ಣ ಏನಾದ್ರೂ
ರಮ್ಯಾ, ಏನ್ ಸಮಾಚಾರ? ಲಾನ್ಗೆ ಹಾಕೊಡ್ತಾರ? ಏನ್ ಮಾಡೋದು? ನಮ್ಮ ಇಷ್ಟ, ಕುತ್ಕೊಳ್ಳೋದಾದ್ರೆ ಹಾಕೊಡ್ತಾರೆ.
ಯಪ್ಪ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಇದು ನೀವಿಬ್ರದು. ನಾವು ಮಾಡ್ಬೇಕಿತ್ತು ವ್ಲಾಗ್.
ಮಾಡ್ಬೇಕಿತ್ತು, ಚೆನ್ನಾಗಿರೋದು.
ಹ್ಞೂ, ನೇರಳೆ.
ಇವಾಗ ಅನ್ನೋಣ.
ಅಣ್ಣ ಸಗಿ ಇವಾಗ ಹೇಳಿ ಇಬ್ರು. ಅಣ್ಣ ವ್ಲಾಗ್ ಆಗ್ತಾಳೆ ಹೇಳಿ.
ಕಾಜಿಪುರ, ಕಾಜಿಪುರ.
ಹಿಂಗೆಲ್ಲ ಈ ಸುಮ್ಮನೆ ಹಿಂಗ್ 360 ಇತ್ತಾಬಿಡು, ಹಿಂಗಂದ್ರೆ ಹಿಂಗ್ ತಿರ್ಕೋಬೇಕು.
ತಗೋಬೇಕು, ದುಡ್ಡು ಬರ್ಲಿ, ಯೂಟ್ಯೂಬ್ ಇಂದಾನೆ ದುಡ್ಡು ಬಂದ್ಮೇಲೆ ತಗೋಬೇಕು ಅಂತ ನಾನು.
ಇವಾಗ ಸದ್ಯ ಸುನಿಕಲ್ ತೆಗಿಸ್ಕೊಂಡಿರೋ.
ಬೇಡ.
ಇದು ಸಿಂಚುದ ಫೋನ್ ಇದು?
ಒಂದ್ 6 ತಿಂಗಳು.
ಇಲ್ಲೇ ಮಾಡ್ತಾವಳಲ್ಲ.
ನಾನು ವಿಡಿಯೋ ಮಾಡ್ತಿರೋದು.
ಮೆನು ನೋಡೇ ತಲೆ ತಿರುಗ್ಬಿಡ್ತು ನಮ್ಗೆ. ಸೊ ಅಷ್ಟು ಐಟಮ್ಸ್ ಇದ್ದು ನಾವು ಯಾವ ಚಾಯ್ಸ್ ಮಾಡಿ ಯಾವ್ದು ಬಿಡೋದ ಅಂತ ಇತ್ತು. ಆಮೇಲೆ ನಾವೆಲ್ಲ ಮಾತಾಡ್ಕೊಂಡು
ಏನಾಯ್ತದೆ? ಏನೂ ಆಗಲ್ಲ.
ಸ್ವಲ್ಪ ರೀಸನಬಲ್. ಆದ್ರೆ ನಮ್ಮ ಹಸ್ಬೆಂಡ್ ಅವ್ರು ಇದಾರಲ್ಲ ಸುನಿಲ್ ಅವ್ರ ಕಡೆಯಿಂದ ಯಾವಾಗಲೂ 10% ಡಿಸ್ಕೌಂಟ್ ಸಿಗುತ್ತೆ.
ಇವರು ಬರೀ ಇದಾರೆ ಇವರು.
ನೀವು ಕಮೆಂಟ್ ನೀವು ಕಮೆಂಟ್ ಮಾಡಿ, ಅವಾಗ ನಿಮ್ಗೂ ಡಿಸ್ಕೌಂಟ್ ಕೊಡಿಸ್ತೀವಿ ನಾವು ಅಂತ.
ನೀವು ಯಾರಾದ್ರೂ ಬೈದವೇಗ್ ಬಂದ್ರೆ
ಬೈದವೇಗ್ ಬಂದ್ರೆ
ಬೈದವೇಗ್ ಬಂದ್ರೆ ಕಾಂಟ್ಯಾಕ್ಟ್ ಹಿಮ್, ಅವರು ಡಿಸ್ಕೌಂಟ್ ಮಾಡಿಸ್ಕೊಡ್ತಾರೆ.
ಮಂಗಳವಾರ ಹೋಗೋದಿತ್ತು ಪಾರ್ಟಿಗೆ.
ನೋಡಿ ಗೈಸ್, ನಮ್ಮ ಸಿಂಚು ಎಷ್ಟು ಡೆಡಿಕೇಟೆಡ್ ಅಂದ್ರೆ ಮೆನ್ಯೂನು ಬಿಡ್ತಾ ಇಲ್ಲ, ಅದನ್ನು ಓದ್ತಾಳೆ. ಅದಕ್ಕೆ ಅವಳು ಟಾಪರ್ ಆಗಿ ಜೈ ಆಗಿರೋದು. ಹೌದು, ಒಂದ್ ಕಡೆಯಿಂದ ಓದ್ಕೊ ಬಂದ್ಲು.
ಅಣ್ಣ, ನೀವು ಪ್ರೀತಿ ಮಂದಣ್ಣನ ಮೀಟ್ ಮಾಡಕ್ ಹೋಗ್ತೀವಿ.
ಸೊ ಗೈಸ್, ನಮ್ಮ ಸಿಂಚು ಅವರು ಸಕ್ಸಸ್ಫುಲಿ ಬರ್ಡೇ ಪಾರ್ಟಿ ಕೊಡ್ಸಿದ್ರು. ತಿರುಗಿ Sinchana, Sinchana, thanks for the treat.
Welcome. ಯಾವಾಗ್ಲೂ ಹಿಂಗೆ ಕೊಡ್ಸಂಗ್ ಶಕ್ತಿ ದೇವ್ರು ಹಿಂಗೆ ಕೊಡ್ತಾನೆ ಇರು. ತಿಂಗಳ ತಿಂಗಳ. Thank you so much.
ನಾವು ಇವಾಗ ನ್ಯೂಯಾರ್ಕ್ ಟೈಮಲ್ಲಿ ಇದ್ದೀವಿ.
ಸರ್ ಫೋನ್ ಮಾಡಿದ್ದೆ, ಬಂದ್ಮೇಲೆ ಲೇಟ್ ಆಗೋಯ್ತು ಸ್ವಲ್ಪ. ಗೊತ್ತಾಯ್ತು, ಬಂದಿದ್ದೆ ನಾವು.
ಲಂಡನ್, ಟೋಕಿಯೋ ಟೈಮಿಂಗ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ.
ಹೇಳಿದ್ರು ಬರ್ತೀವಿ ಅಂತ. ನಾವು ಈಗ 2-3 ಸಲ ಮಧ್ಯಾಹ್ನ ಟೈಮ್.
ಹಾಂ.
ಅಮ್ಮ ಬೈತಾ ಇದ್ರು, ನೆಕ್ಸ್ಟ್ ಟೈಮ್ ಇನ್ನೊಬ್ರು ಕರ್ಕೊಂಡು ಹೋಗು, ಇಬ್ರು ನೋಡ್ಕೊಳಕ್ ಆಗಲ್ಲ ಅಂತ.
ಅಮ್ಮ ಬೈತಾ ಇದ್ರು.
ನಮ್ಮ
ಸೊ ಗೈಸ್, ಇಷ್ಟೇ ಈ ಒಂದು ವ್ಲಾಗ್. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ Hyderabad ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.